ಪೊಲೀಸರು ತಪ್ಪು ಮಾಡಿದ್ರೆ ಕ್ರಮ ಆಗತ್ತೆ. ಈ ಹಿಂದೆಯೂ ಕೂಡ ಪೊಲೀಸರು ತಪ್ಪು ಮಾಡಿದ್ರು ಅಂಥೇಳಿ ಈ ಹಿಂದೆಯೂ ಕೂಡ ಕ್ರಮ ಆಗಿದೆ ಪೊಲೀಸರ ಮೇಲೆ. ಸೊ ಅವರು ಏನಾದರೂ ತಪ್ಪು ಮಾಡಿದೆ ಆದಲ್ಲಿ ಕ್ರಮ ಆಗತ್ತೆ, ಯಾರದು ತಪ್ಪು ಸರಿ ಅಂಥೇಳಿ ಇಲ್ಲಿ ನಿರ್ಧಾರ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಇಲ್ಲಿ ರಾಜಣ್ಣ ಅವರ ಹೇಳಿಕೆಯನ್ನ ಡಾಕ್ಟರ್ ಜಿ ಪರಮೇಶ್ವರ್ ಸಮರ್ಥಿಸಿಕೊಂಡಿದ್ದಾರೆ. ಈ ಹಿಂದೆ ಪೊಲೀಸರನ್ನು ಕೂಡ ಸಸ್ಪೆಂಡ್ ಮಾಡಿದ್ದೇವೆ, ಪೊಲೀಸರು ತಪ್ಪು ಮಾಡಿದರೆ ಅದು ಕ್ರಮ ಆಗತ್ತೆ ಅಂತೇಳಿ. ಎಲ್ಲ ವೇಳೆ ತುಷ್ಟೀಕರಣ ಅನ್ನೋದು ಸರಿಯಲ್ಲ ಅಂತ ಇಲ್ಲಿ ಬಿಜೆಪಿಯ ವಿರುದ್ಧ ಅನುಮಾನವನ್ನು ಹೊರಹಾಕಿದ್ದಾರೆ ಪರಮೇಶ್ವರ್.
ಹೋಗ್ಬಾರ್ದಾಗಿತ್ತು ಅಂತ ಸರಿನಾ ಸರ್?
ತಪ್ಪು ಯಾರು ಸರಿ ಅಂತೇಳಿ ನಾವು ನಿರ್ಧಾರ ಮಾಡೋಕ್ಕಾಗೋದಿಲ್ಲ. ಪೊಲೀಸ್ನವರು ಕಾನೂನು ಪ್ರಕಾರ ಏನು ಮಾಡಿರ್ತಾರೋ ಅದನ್ನು ಮಾಡಿರ್ತಾರೆ. ಒಂದು ವೇಳೆ ಅದು ತಪ್ಪು ಮಾಡಿದರೆ ಅವ್ರ ಮೇಲೂ ನಾವು ಕ್ರಮ ತೊಗೊತೀವಿ. ಇವೇನೇ ಅನೇಕ ಸಂದರ್ಭದಲ್ಲಿ ಆ ರೀತಿ ಆಗಿದೆ. ಪೊಲೀಸ್ ಮೇಲೆ ಕ್ರಮ ತೊಗೊಂಡಿಲ್ವ ನಾವು? ಪೊಲೀಸು ಇನ್ಸ್ಪೆಕ್ಟರ್ಗಳನ್ನ, ಸಬ್ ಇನ್ಸ್ಪೆಕ್ಟರ್ಗಳನ್ನ ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡಿದ್ದಾರೆ. ಬೇಕಾದಷ್ಟು ಇದಿದೆ ಅಂಥದ್ದೇನೋ. ಅದು ಈಗಾಗಲೇ ನಮ್ಮ A D G law and ಆರ್ಡರ್ನ ಕಳಿಸಿದ್ದೇನೆ ನಾನು. ಅವರಿಗೆ ಅಲ್ಲಿ ಹೋಗಿದ್ದಾರೆ, ಕ್ಯಾಂಪ್ ಮಾಡಿದ್ದಾರೆ. ಅವರು ಅದನ್ನೆಲ್ಲ ಪರಿಶೀಲನೆ ಮಾಡಿ ಅದೇ ಪ್ರಕಾರ ಅಲ್ಲಿ ಏನು ಟಿ ನರಸೀಪುರದಲ್ಲಿ ಮಹಾಕುಂಭ ಕುಂಭಮೇಳ ಮಾಡೋದಕ್ಕೆ ಹೊರಟಿದ್ದಾರೆ. ಅದನ್ನು ಕೂಡ ಅದೆಲ್ಲ ಸೆಕ್ಯೂರಿಟಿ ಅರೇಂಜ್ಮೆಂಟ್ಸ್ ಎಲ್ಲ ಮಾಡ್ಕೊಂಡು ಬನ್ನಿ ಅಂತ ಕಳಿಸಿದ್ದಾರೆ.
ಅಲ್ಲ ಸರ್, ಬಿಜೆಪಿ ಅವರು ಹೇಳ್ತಾರೆ ತುಷ್ಟೀಕರಣದ ಪರಮಾವಧಿ ಇದು. ಡಿಜೆಹಳ್ಳಿ ಕೆಜೆಹಳ್ಳಿ ಕೇಸ್ ಆದ ನಂತರ ಬಿಗಿ ಕ್ರಮ ಆಗ್ಲಿಲ್ಲ, ಅದು ಮುಂದುವರಿದ ಭಾಗ ಇದು ಅಂತ ಅಶೋಕ್ ಅವರು ಹೋಗ್ತಾ ಇದ್ದಾರೆ ಎರಡು ಗಂಟೆಗೆ.
ಹೋಗ್ಲಿ ಹೋಗ್ಲಿ ಹೋಗಿ ನೋಡ್ಕೊಂಡು ಬರಲಿ.
ತುಷ್ಟೀಕರಣ
ನೋಡ್ಕೊಂಡು ಬಂದು ಅವ್ರೇನು ಸಲಹೆ ಕೊಡ್ತಾರೆ ನೋಡೋಣ.
ಅಲ್ಲ, ತುಷ್ಟೀಕರಣ ಆರೋಪ ಮಾಡಿದ್ದಾರೆ ಸರ್, ವೋಟ್ ಬ್ಯಾಂಕ್ ರಾಜಕಾರಣ
ನೋಡಿ, ಯಾವ ಮಾತು ಮಾತಿಗೆ ಅದನ್ನು ಹೇಳ್ತಾರೆ ಅವರು. ಎಲ್ಲಿ ಮುಸಲ್ಮಾನರ ವಿಷಯ ಬಂದರೆ ಅಲ್ಲಿ ತುಷ್ಟೀಕರಣದ ಮಾತಾಡ್ತಾರೆ. ಅವ್ರಿಗೆ ಅದು ಬಿಟ್ಟರೆ ಬೇರೆ ಏನಿಲ್ಲಲ್ಲ. ಅದು ಬೇರೆ ಏನಾದರೂ ಅಜೆಂಡಾ ಇದೆಯಾ ಅವ್ರಿಗೆ? ಎಲ್ಲ ಎಲ್ಲ ಸಂದರ್ಭದಲ್ಲಿಯೂ ಕೂಡ ಅದನ್ನು ಮಾತಾಡೋದು ಸರಿ ಇಲ್ಲ.
ಹೋಗ್ಬಾರ್ದಾಗಿತ್ತು ಅಂತ ಸರಿನಾ ಸರ್?
ತಪ್ಪು ಯಾರು ಸರಿ ಅಂತೇಳಿ ನಾವು ನಿರ್ಧಾರ ಮಾಡೋಕ್ಕಾಗೋದಿಲ್ಲ. ಪೊಲೀಸ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.